ಗುಡಿಬಂಡೆಯ ಗ್ರಂಥಾಲಯ ಕಟ್ಟಡ ಶಿಥಿಲಾವಸ್ಥೆಗೆ ತಲುಪಿದ್ದು, ಸಾರ್ವಜನಿಕರು ಓದುವುದಕ್ಕೆ ಸಾಧ್ಯವಾಗದ ಸ್ಥಿತಿ ತಲುಪಿದೆ. ಈ ಕಟ್ಟಡವನ್ನು ಕಂಡು ಡಿವೈಎಫ್ಐ ಶ್ರೀನಿವಾಸ್ ಮಾತನಾಡಿ, ಗುಡಿಬಂಡೆ ತಾಲೂಕಿನಲ್ಲಿ ಹೆಚ್ಚಾಗಿ ಖಾಸಗಿ ಶಾಲೆಗಳಿಲ್ಲ. ಪಟ್ಟಣದಲ್ಲಿ ಸರ್ಕಾರಿ ಶಾಲೆಗಳು ಮತ್ತು ಕಾಲೇಜುಗಳು ಹೆಚ್ಚು ಇರುವುದರಿಂದ ಮಕ್ಕಳು ಓದುವುದಕ್ಕೆ ಇಲ್ಲಿಗೆ ಬರ್ತಾರೆ. ಸುಮಾರು ನೂರ ಇಪ್ಪತ್ತು ವರ್ಷ ಹಿಂದಿನ ಕಟ್ಟಡ ಇದಾಗಿದ್ದು, ಸಾವಿರದ ನಾನ್ನೂರ ಮೂವತ್ತೆರಡು ಸದಸ್ಯತ್ವ ಹೊಂದಿರುವ ಗ್ರಂಥಾಲಯ ಆಗಿದೆ. ಆದರೆ ಶಾಸಕರು ಮೂರು ಬಾರಿ ಗೆದ್ದು ಬಂದರೂ ಅವರಿಗೆ ಸುಮಾರು ವರ್ಷಗಳಿಂದ ಮನವಿ ಸಲ್ಲಿಸಿದರೂ ಗ್ರಂಥಾಲಯಕ್ಕೆ ಸ್ವಂತ ಕಟ್ಟಡ ಮಾಡಿಕೊಡುವಲ್ಲಿ ವಿಫಲರಾಗಿದ್ದಾರೆ ಎಂದು ಶಾಸಕರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಹೆಸರು ಶ್ರೀನಿವಾಸ್ ಅಂತ. ನಾವು ಡಿ ವೈ ಎಫ್ ಐ ಜಿಲ್ಲಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಗುಡಿಬಂಡೆ ತಾಲೂಕು ಅತ್ಯಂತ ಹಿಂದುಳಿದ ಒಂದು ತಾಲೂಕು. ಇಲ್ಲಿ ಹೆಚ್ಚಾಗಿ ಖಾಸಗಿ ಶಾಲೆಗಳು ಇರೋದಿಲ್ಲ. ಗೌರ್ಮೆಂಟ್ ಶಾಲೆಗಳು, ಡಿಗ್ರಿ ಕಾಲೇಜ್ ಆಗಿರ್ಬೋದು, ಪದವಿ ಪೂರ್ವ ಕಾಲೇಜ್ ಆಗಿರ್ಬೋದು, ಮತ್ತು I T I college ಆಗಿರ್ಬೋದು, ಪ್ರೌಢಶಾಲೆಗಳಲ್ಲೂ ಮತ್ತೆ ಸಾರ್ವಜನಿಕರು ಅತಿ ಹೆಚ್ಚಾಗಿ ಸಾರ್ವಜನಿಕರು ಗ್ರಂಥಾಲಯಕ್ಕೆ ಬರುವ ಒಂದು ಇದಿದೆ. ಈ ಕಟ್ಟಡ ನೋಡಿದ್ರೆ ನೂರ ಇಪ್ಪತ್ತು ವರ್ಷಗಳ ಹಿಂದೆ ಒಂದು ಹಳೆಯ ಕಟ್ಟಡ ಅಂತ ನಾವು ಅಂದಾಜಿಸಬಹುದು. ಮತ್ತೆ ಪೂರ್ವಿಕರು ಹೇಳ್ತಾ ಇರೋ ಪ್ರಕಾರ ಇದಾಗಿದೆ. ಮತ್ತೆ ಇಲ್ಲಿ ಸುಮಾರು ಸಾವಿರದ ನಾನ್ನೂರ ಮೂವತ್ತೆರಡು ಸದಸ್ಯರು ಹೊಂದಿರುವಂತಹ ಒಂದು ಗ್ರಂಥಾಲಯದಲ್ಲಿ ಸದಸ್ಯತ್ವವನ್ನು ಹೊಂದಿದ್ದಾರೆ. ಈಗ ಹೀಗೆ ನೋಡ್ತಾ ಇದ್ದೀರಾ, ಈಗ ಸುಮಾರು ವರ್ಷಗಳಿಂದ ನಾವು ಗ್ರಂಥಾಲಯ ಡಿಜಿಟಲೀಕರಣ ಬೇಕು ಅಂತ ಇದು ಮಾಡ್ತಾ ಇದೀವಿ. ಆದ್ರೆ ಇಲ್ಲಿನ ಒಂದು ಶಾಸಕರಾಗಿರ್ಬೋದು, ಮೂರು ಬಾರಿ ಗೆದ್ದಿರುವಂತಹ ಒಂದು ಶಾಸಕರು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಮತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಹಲವಾರು ಪತ್ರಿಕೆ ಮಾಧ್ಯಮದಲ್ಲಿ ಬಂದ ಸಹ ನಾವು ಇದು ಮಾಡಿದ್ವಿ, ಆದ್ರೆ ಯಾವುದೇ ರೀತಿ ಮಾಡ್ತಾ ಇಲ್ಲ. ಈಗ ಬೇರೆ ಬೇರೆ ಊರುಗಳಿಗೆ ಹೋದಾಗ ನಮ್ಮ ಶಾಸಕರು, ಜನಪ್ರಿಯ ಶಾಸಕರು ದೇವಸ್ಥಾನಕ್ಕೆ ಅಷ್ಟು ಲಕ್ಷ ಇಷ್ಟು ಇಷ್ಟು ಲಕ್ಷ ಅಂತ ನಾವು ಕೊಡುಗೆ ಕೊಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಗ್ರಂಥಾಲಯ ದೇವಾಲಯ ಅಂತ ಒಂದು ಹೆಸರು ಇರುವಂತಹ ಒಂದು ಗ್ರಂಥಾಲಯಕ್ಕೆ ಯಾವುದೇ ರೀತಿಯಲ್ಲಿ ಸಹಕಾರ ಆಗಲಿ ಇದ್ರ ಬಗ್ಗೆ ಚಕಾರ ಇರ್ತಾ ಇಲ್ಲ. ಇದಕ್ಕೆ ಏನು ಕಾರಣ ಅಂತ ಗೊತ್ತಾಗ್ತಾ ಇಲ್ಲ. ಈಗ ಗ್ರಾಮ ಪಂಚಾಯತಿಗಳನ್ನು ನೋಡ್ಬೋದು ನಾವು, ಡಿಜಿಟಲೀಕರಣ ಅಂತ ಹೊಸ ಬಿಲ್ಡಿಂಗ್, ಹೊಸ ಕಟ್ಟಡ, ಹೊಸ ಸ್ಟಾಪ್ ಅಂತ ಇದು ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ತಾಲೂಕು ಮಟ್ಟದಲ್ಲಿರುವಂತಹ ಒಂದು ಗ್ರಂಥಾಲಯವನ್ನು ಯಾವುದೇ ರೀತಿಯಲ್ಲಿ ಶಾಸಕರು ನಿರ್ಲಕ್ಷ್ಯ ವಹಿಸ್ತಾ ವಹಿಸ್ತಾ ಬರ್ ಬರ್ತಾ ಇದೆ ಒಂದು ಎದ್ದು ಕಾಣ್ತಾ ಇದೆ. ಮತ್ತೆ ಅದೇ ರೀತಿಯಾಗಿ ಇಲ್ಲಿನ ಒಂದು ಸಿಬ್ಬಂದಿ ಏನಿದಾರೋ ಕಳೆದ ಒಂದು ತಿಂಗಳಲ್ಲಿ ನಿವೃತ್ತಿ ಹೊಂದಿದ್ದಾರೆ. ಆದ್ರೆ ಸರ್ಕಾರದಿಂದ ಯಾವುದೇ ಒಬ್ಬ ಅಧಿಕಾರಿಯನ್ನು ಇಲ್ಲಿ ನೇಮಕ ಮಾಡೋಕೆ ಸರ್ಕಾರನೂ ಸಹ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಸಹ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ನಾವು ಒಟ್ಟಾರೆ ನಾವು ಹೇಳ್ಬೇಕಂದ್ರೆ ಇಲ್ಲಿ ಜಾಸ್ತಿ ಹಿರಿಯ ನಾಗರಿಕರು ಬರೋದ್ರಿಂದ ಇದು ಯಾವುದೇ ರೀತಿಯ ಶೌಚಾಲಯ ಇಲ್ಲ. ಮತ್ತೆ ಇಲ್ಲಿಂದ ಯಾವುದೇ ಮೇನ್ ರೋಡ್ ಅಲ್ಲಿ ಯಾವುದೇ ಒಂದು ಸಾರ್ವಜನಿಕ ಶೌಚಾಲಯ ಆಗಲಿ ಇರೋದಿಲ್ಲ. ನಿಮಗೂ ಗೊತ್ತಿರುವಂತ ವಿಷಯ. ಹೋದ್ರೆ ಇಲ್ಲಿ ಸಾರ್ವಜನಿಕ K S R T C bus bus ನಿಲ್ದಾಣ ಹೋಗ್ಬೇಕು, ಇಲ್ಲ ಅಂದ್ರೆ ಮೋರಿ ಕೆಳಗಡೆ ಅಲ್ಲಿ ಹೋಗ್ಬೇಕಾಗುತ್ತೆ. ಆದ್ರಿಂದ ಇಲ್ಲಿ ಶೌಚಾಲಯ ಸಹ ಇಲ್ಲ. ಮತ್ತೆ ಸ್ವಚ್ಛತೆ ಅನ್ನೋದು ಸ್ವಲ್ಪ ಮರೆಮಾಚಿಗೆ ಇಲ್ಲಿ ಪಟ್ಟಣ ಪಂಚಾಯತಿ ಅಧಿಕಾರಿಗಳು ಇದ್ರ ಬಗ್ಗೆ ನಿರ್ಲಕ್ಷ್ಯ ಇದ್ದು ಕಾಣ್ತಾ ಇದೆ ಅಂತ ನಾವ್ ಹೇಳ್ಬೋದು. ಯಾಕಂದ್ರೆ ಕಾಂಪೌಂಡ್ ಸುತ್ತ ನಾವು ನೋಡ್ತಾ ಇದೀವಿ, ಎಷ್ಟು ಗಲೀಜಾಗಿದೆ ಅಂದ್ರೆ ಹೇಳಕೋಕ್ಕೂ ನಮ್ಗೆ ನಾಚಿಕೆ ಆಗುತ್ತೆ. ಆ ತರ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಆ, ಇದ್ರ ಮೇಲೆ ಇದು ಮಾಡಬೇಕು. ಮತ್ತೆ ಶಾಸಕರು ಏನಿದ್ದಾರೆ, ನಮ್ಮ ಜನಪ್ರಿಯ ಶಾಸಕರು ಮೂರು ಬಾರಿ ಗೆದ್ದಿ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಮೂರು ಬಾರಿ ಗೆದ್ದಿರುವಂತ ಶಾಸಕರು ಒಂದು ಗ್ರಂಥಾಲಯ ನಿರ್ಮಾಣ ಮಾಡಕ್ಕೆ ಯೋಗ್ಯತೆ ಇಲ್ಲ ಅಂತ ಒಬ್ಬ ಶಾಲಾ ಅಸಮರ್ಥ ಶಾಸಕರು ಅಂತ ನಾವು ಘಂಟಾಘೋಷವಾಗಿ ಹೇಳ್ತಾ ಇದ್ದೀವಿ.
ಮಳೆಯಿಂದ ಕಟ್ಟಡವು ಸೋರುತ್ತಿದ್ದು, ಪುಸ್ತಕಗಳು ಕೆಡಬಾರದೆಂದು ಪೇಪರ್ ಮುಚ್ಚಿ ಕಾಪಾಡುವ ಸ್ಥಿತಿಯಲ್ಲಿ ಗ್ರಂಥಾಲಯದ ಸಿಬ್ಬಂದಿ ಹರಸಾಹಸ ಪಡುತ್ತಿದ್ದಾರೆ. ಈಗಲಾದರೂ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳು ಇತ್ತ ಗಮನ ಹರಿಸಿ ಗುಡಿಬಂಡೆ ಗ್ರಂಥಾಲಯದ ನೂತನ ಕಟ್ಟಡ ನಿರ್ಮಿಸಿಕೊಡುವಂತೆ ಸಾಹಿತ್ಯ ಪ್ರಿಯರು ಮನವಿ ಮಾಡಿದ್ದಾರೆ. Satish Babu, C T V news, Gudibande.